ಗಣೇಶ ಶಾರದಾ ಚೈವ ಸದ್ಗುರುಃ ಸಜ್ಜನಸ್ತಥಾ ಆರಾಧ್ಯದೈವತಂ ಗುಹ್ಯಂ ಸರ್ವಂ ಮೇ ರಘುನಂದನಃ. ಗುರುಂ ಗಣಪತಿಂ ದುರ್ಗಾಂ ಭಾಸ್ಕರಂ ಶಿವಮಚ್ಯುತಂ ಬ್ರಹ್ಮಾಣಂ ಗಿರಿಜಾಂ ಲಕ್ಷ್ಮೀಂ ವಾಣೀಂ ವಂದೇ ವಿಭೂತೈಃ. ನಾಮ ನಾಮಿ ಹೀಗೆ ಒಂದು ವಿಭಾಗ ಇಟ್ಕೊಂಡು ನಾವು ವಿಚಾರ ಮಾಡ್ತಾ ಬಂದಿದ್ದೀವಿ. ನಾಮ ನಾಮಿಯ ಚರಿತ್ರ, ವ್ಯಕ್ತಿಮತ್ವ, ವಿಭೂತಿಮತ್ವ, ಮಹಾತ್ಮ್ಯ, ಶ್ರೇಷ್ಠತ್ವ ಎಲ್ಲದೂ ಕಾಣಿಸುತ್ತೆ. ನಾಮದಲ್ಲಿ ನಾಮಿಯ ಎಲ್ಲ ಚರಿತ್ರವೂ ಅಡಗಿರುವುದು. ನಾಮಿಯ ಪ್ರಭಾವ, ವೈಶಿಷ್ಟ್ಯ, ವಿಭೂತಿಮತ್ವ, ಶ್ರೇಷ್ಠತ್ವ ಎಲ್ಲದೂ ಅಡಕವಾಗಿರುವುದು. ಅವನ ಚರಿತ್ರ ಅಷ್ಟು ನಾಮದಲ್ಲಿ ಇರುವುದು. ಹೀಗೆ ನಾಮದ ಮಹತ್ವ ಬಹಳ ಹೆಚ್ಚಿಂದು. ಅವನ ಏತಾವಾನಸ್ಯ ಮಹಿಮಾ, ನಾಮ ಅಂದರೆ ಪರಮಾತ್ಮನ ಮಹಿಮೆಯೇ ಸರಿ. ಅಥೋ ಜಾಯಾಂಶ ಪುರುಷ, ಆ ನಾಮಕ್ಕಿಂತಲೂ ಹೆಚ್ಚಿನ ಗುರಿ ನಾಮಿದಯೇ ಆಗಿರ್ತದೆ. ನಾವು ಯಾರನ್ನಾದರೂ ಕರೆದರೆ ಅವನ ಹೆಸರು ತಕ್ಕೊಂಡು ಆ ಹೆಸರಿನಿಂದ ಅವನ ಪ್ರಾಪ್ತಿ ಆಗ್ತದೆ. ಅವನ ಪ್ರಾಪ್ತಿ ಆದ ಮೇಲೆ ಹೆಸರು ಆತನಲ್ಲೇ ಅಡಗಿ ಹೋಗ್ತದೆ. ಹೆಸರಿನಿಂದ ಕರೆಯೋದು ಏಕೆ? ಆ ವ್ಯಕ್ತಿಯ ದರ್ಶನ ಆಗಬೇಕು ಎಂಬ ದೃಷ್ಟಿಯಿಂದ. ಹೀಗೆ ನಾಮದಿಂದ ನಾಮಿಯ ಪ್ರಾಪ್ತಿ ಆಗುತ್ತೆ. ರಾಮನಾಮದಿಂದ ರಾಮಸ್ವರೂಪದ ಪ್ರಾಪ್ತಿ ಆಗುತ್ತೆ. ನಾಮೋಚ್ಚಾರ ಅಂದರೆ ಹೃದಯದಲ್ಲಿ ಇರುವಂತಹ ಪರಮಾತ್ಮನನ್ನು ಆತನ ನಾಮದಿಂದ ಎಚ್ಚರಿಸೋದು, ಎಚ್ಚರಗೊಳಿಸೋದು. ಆಮೇಲೆ ಅವನ ದರ್ಶನದಿಂದ ಅದಾಗಿಯೇ ಇರೋದು. ತಯಾ ಪಾಹತಾ ಪಾಹತಾ ತೇಚಿರಾಜ. ಆತನ ದರ್ಶನ ಅಂದ್ರೆ ಐಕ್ಯ.
ಪರಮಾತ್ಮನ ದರ್ಶನ, ರಾಮನ ದರ್ಶನ ಅಂದರೆ ಐಕ್ಯ, ಪರಬ್ರಹ್ಮೈಕ್ಯ. ಹೀಗೆ ನಾಮಕ್ಕಿಂತಲೂ ನಾಮಿಗೆ ಮಹತ್ವ ಹೆಚ್ಚು. ಹೆಸರಿನಿಂದ ಕರೆದ್ರೆ ಹೇಗೆ ಆ ವ್ಯಕ್ತಿ ಓಡ್ ಬರೋದೋ ಹಾಗೆಯೇ ನಾಮದಿಂದ ಪರಮಾತ್ಮ ಆವಿರ್ಭವಿಸ. ಆದ್ದರಿಂದ ನಾಮ ಸಾಧನ, ನಾಮಿಯ ದರ್ಶನ ಸಾಕ್ಷಾತ್ಕಾರ ಇದು ಸಾಧ್ಯ. ಸಾಧನದಿಂದ ಸಾಧ್ಯದ ಪ್ರಾಪ್ತಿ ಆದರೂ ಸಾಧನಕ್ಕಿಂತಲೂ ಸಾಧ್ಯಕ್ಕೆ ಮಹತ್ವ ಹೆಚ್ಚು. ಈ ದೃಷ್ಟಿಯಿಂದ ರಾಮನಾಮಕ್ಕಿಂತಲೂ ರಾಮನಿಗೆ, ಆ ಪುರುಷೋತ್ತಮನಿಗೆ, ಪರಬ್ರಹ್ಮ ಸ್ವರೂಪಕ್ಕೆ ಮಹತ್ವ ಹೆಚ್ಚು. ಸಾಧ್ಯ ಸಾಧನ, ಹೀಗೆ ಪ್ರಾಪ್ಯ ಪ್ರಾಪಕ. ಪ್ರಾಪಕ ನಾಮವಾದರೂ ಪ್ರಾಪ್ಯ ಭಗವನ್ನಾಮದಿಂದ ಪ್ರಾಪ್ಯವಾದದ್ದು ಭಗವಂತನ. ಹೀಗೆ ಇಷ್ಟರವರೆಗೆ ನಾಮಸ್ಮರಣ, ನಾಮದ ಮಹತ್ವ ಈ ವಿಷಯದಲ್ಲಿ ಆದಷ್ಟು ಯಥಾಮತಿ ಯಥಾಶಕ್ತಿ ನೋಡಿ. ರಾಮ ಏವಾಭಿಜಾನಾತಿ ಕೃಷ್ಣಂ ರಾಮಾರ್ಥ ಅದ್ಭುತಂ ಈಷದ್ವೇದ್ಮಿ ಚ ನಾಮಾರ್ಥಂ ದೇವಿ ತಸ್ಯಾನುಕಂಪಯ. ಈಶ್ವರನ ಹೇಳಿಕೆ, ರಾಮ ಏವಾಭಿಜಾನಾತಿ ಕೃಷ್ಣಂ ರಾಮಾರ್ಥಮದ್ಭುತಂ. ರಾಮ ಶಬ್ದದ ಅರ್ಥ ಏನು, ಎಂಥ ಅದ್ಭುತವಿದೆ, ಅನಂತವಿದೆ, ಅತರ್ಕ್ಯವಿದೆ, ಅಲಕ್ಷ್ಯವಿದೆ ಎಂಬುದನ್ನು ಯಥಾರ್ಥವಾಗಿ ಎಲ್ಲವನ್ನೂ ರಾಮನೇ ತಿಳಿದು ಇರ್ತಕ್ಕವನು. ರಾಮ ಶಬ್ದದ ಅರ್ಥ ರಾಮನಿಗೇ ಗೊತ್ತು. ತ್ವಗುಹಿ ವೇತ್ಥ ಯಥಾ ತಥಂ ಅಂತ ಹೇಳಿದಂತೆ ರಾಮ ಎಂಬ ಶಬ್ದದ ಅರ್ಥ ಆ ರಾಮನಿಗೇ ಗೊತ್ತು. ಶಿವ ಪಾರ್ವತಿಗೆ ಹೇಳ್ತಾನೆ, ಈಷದ್ ವೇದ್ಮಿ ಚ ನಾಮಾರ್ಥ. ನಾನು ಈಷದ್ ವೇದ್ಮಿ ಸ್ವಲ್ಪ ತಿಳ್ಕೊಂಡಿದ್ದೇನೆ, ಅದನ್ನು ಕೂಡ ತನ್ನ ಪುರುಷ ಪ್ರಯತ್ನದಿಂದ ಅಲ್ಲ, ತನ್ನ ಪ್ರಯತ್ನದಿಂದ, ತನ್ನ ಪ್ರಭಾವದಿಂದ, ತನ್ನ ಬುದ್ಧಿಯಿಂದ ಅಲ್ಲ, ತಸ್ಯಾನುಕಂಪಯ, ಆ ಶ್ರೀರಾಮನ ಅನುಗ್ರಹದಿಂದ ಆ ರಾಮ ಶಬ್ದದ, ರಾಮನಾಮದ, ಆ ರಾಮ ಮಂತ್ರದ ಸ್ವಲ್ಪ ಮಟ್ಟಿಗೆ ಏನೋ ಹೌದೋ ಅಲ್ವೋ ಎಂಬಂತೆ ಸ್ವಲ್ಪ ಕೊಂಚ ಅರ್ಥ ತಿಳ್ಕೊಂಡಿದ್ದೇನೆ. ಹೀಗೆ ಈಶ್ವರನು ಪಾರ್ವತಿಗೆ ಹೇಳಿದ್ದುಂಟು ಎಂದಾದ ಮೇಲೆ ಆ ರಾಮಶಬ್ದದ ಗಹನ ಅರ್ಥ ನಾವು ತಕ್ಕ ಮಟ್ಟಿಗೆ ಹೇಳಿದ್ದೀವಿ ಆತನ ಕೃಪೆಯಿಂದ, ಅಷ್ಟೇ ಸರಿ. ಎಲ್ಲವೂ ಆಯಿತು ಎಂದು ಹೇಳಲಿಕ್ಕೆ ಆಗೋದಿಲ್ಲ. ತಸ್ಯ ನೇತಿ ನೇತೀತಿ ಆದೇಶ. ಆ ಪರಮಾತ್ಮನ ಸ್ವರೂಪ ಹೀಗೆಂದು ಹೇಳಲಿಕ್ಕೆ ಆಗೋದಿಲ್ಲ. ನ ಇತಿ ನ ಇತಿ ಶ್ರುತಿಯು ಇದಲ್ಲ ಇದಲ್ಲ ಎಂದು ಹೇಳುತ್ತಿರುವುದಲ್ಲದೆ ಇದು ಹೀಗೆ ಅಹುದು ಎಂಬುದಾಗಿ ಅದಕ್ಕೆ ಹೇಳಲಿಕ್ಕೆ ಆಗಲಿಲ್ಲ. ನೈಹೇತತ್ ಏತಸ್ಮಾತ್ ಪರಂ, ಇದಲ್ಲ ಇದಕ್ಕಿಂತಲೂ ಹೆಚ್ಚಿನದಿದೆ ಎಂದು ಮಾತ್ರ ಶ್ರುತಿ ಹೇಳುತ್ತೆ. ಕೊನೆಯಲ್ಲಿ ಅವಚನೇನ ಪ್ರೋವಾಚ, ಹೇಳಿ ಹೇಳಿ ಯಥೋ ವಾಚೋ ನಿವರ್ತಂತೆ ಅಪ್ರಾಪ್ಯ ಮನಸಾ ಸಹ ಪರಾ ಪಶ್ಯಂತಿ ಮಧ್ಯಮ ವೈಖರಿಗೂ ಮೀರಿರುವಂಥ ಆ ಪರಮಾತ್ಮ ಸ್ವರೂಪ, ಅದರ ವರ್ಣನೆ, ಅದನ್ನ ಕಾಣಿಸುವ ಪ್ರಕಾಶಿಸುವ ಅಂದರೆ ಅದರ ಬೋಧೆ ಉಂಟು ಮಾಡುವ, ಅದರ ಅರಿವು ಉಂಟು ಮಾಡುವ ಆತನ ನಾಮವೂ ನಾಮಿಗೆ ನಾಮ ಅಭಿನ್ನ ಅಂತ ಹೇಳಿದ ಹಾಗೆ ಅಭಿನ್ನವೇ ಸರಿ. ಅದರ ಮಹತ್ವವು ಅದರ ಯಥಾರ್ಥ ವರ್ಣನೆ ಮಾಡಿ ತಿಳಿಸ್ಲಿಕ್ಕೆ ಹೇಗೆ ತಾನೇ ಸಾಧ್ಯವಾದೀತು. ಅಂತೂ ಸಮುದ್ರದಲ್ಲಿ ಅಪಾರ ನೀರ, ಅಪಾರ ಜಲ ಇದ್ರೂ, ಅಪಾರ ನೀರಿದ್ರು ನಮ್ಮ ನಮ್ಮ ಪಾತ್ರ ಎಷ್ಟು ಇದೆಯೋ ಅಷ್ಟರಲ್ಲಿ ಮಕ್ಕೊಂಡು ಬರುವ ಹಾಗೆ ನಾವು ನಮ್ಮ ಶಕ್ತಿ, ಯುಕ್ತಿ, ಮತಿ ಪ್ರಕಾರ ಎಷ್ಟು ಸಾಧ್ಯವಾಯಿತೋ ಅಷ್ಟರ ಮಟ್ಟಿಗೆ ತಿಳ್ಕೊಂಡಿದ್ದೀವಿ. ಈಗ ರಾಮ ನಾಮಿ ಆತನ ಸ್ವರೂಪವೇನು ಅದನ್ನು ನಾವು ತಿಳ್ಕೊಳ್ಳೋಣ. ರಾಮನ ಯಥಾರ್ಥ ಸ್ವರೂಪ ಎಲ್ಲಿ ಗೋಚರವಾಗೋದು, ಎಲ್ಲಿ ಸರಿಯಾಗಿ ವರ್ಣಿಸಿರೋದು ಎಂಬುವಂಥದ್ದು ಒಂದು ಪ್ರಶ್ನೆ. ಈ ಪ್ರಶ್ನೆ ಹೀಗೆ ಮುಕ್ತಿಕೋಪನಿಷತ್ನಲ್ಲಿ ಬಂದಿದೆ. ಇದರ ಹೆಸರು ಮುಕ್ತಿಕೋಪನಿಷತ್. ಮುಕ್ತಿ ರೂಪ, ಮೋಕ್ಷ ರೂಪವಾಗಿರುವಂಥ ಉಪನಿಷತ್ತಂದ್ರೆ ಮುಕ್ತಿಕೋಪನಿಷತ್. ಮುಕ್ತಿ ಮುಕ್ತಿಕ ಕ ಸ್ವಾರ್ಥ ಪ್ರತ್ಯಯ, ಅದಕ್ಕೇನು ಅರ್ಥ ಬೇರೆ ಸ್ವತಂತ್ರ ಇಲ್ಲ.
ಮುಕ್ತಿಕೋಪನಿಷತ್ ಅಂದರೆ ಮುಕ್ತಿ ಉಪನಿಷತ್, ಮೋಕ್ಷೋಪನಿಷತ್. ಇದರ ಪ್ರಾರಂಭ ಹಿಂಗಾಗಿದೆ. ಓಂ ಅಯೋಧ್ಯ ನಗರೇ ರಮ್ಯೆ ರತ್ನಮಂಟಪ ಮಧ್ಯಮೆ ಸೀತಾ ಭರತ ಸೌಮಿತ್ರಿ ಶತ್ರುಘ್ನಾದ್ಯೈ ಸಮನ್ವಿತಂ ಸನಕಾದ್ಯೈರ್ ಮುನಿಗಣೈರ್ ವಸಿಷ್ಠಾದ್ಯೈ ಶುಕಾದಿಭಿಃ ಅನ್ಯೈರ್ ಭಾಗವತಶ್ಚಾಪಿ ಸ್ತೂಯಮಾನಂ ಅಹರ್ನಿಶಂ. ಈ ಉಪನಿಷತ್ತಿನ ಒಂದು ಆಧಾರ ತೆಗೆದುಕೊಂಡು ಹೇಳುವಂಥ ಅವಶ್ಯಕತೆ ಎಂದರೆ, ಇದರಲ್ಲಿ ಆಂಜನೇಯನೇ ಶ್ರೀರಾಮನನ್ನು ಕುರಿತು ಪ್ರಶ್ನಿಸಿದ್ದು, ನೀನು ಎಲ್ಲಿರ್ತೆ, ನಿನ್ನ ಸ್ಥಾನ ಯಾವುದು? ಆದ್ದರಿಂದ ಇದಕ್ಕೆ ವಿಶೇಷ ಮಹತ್ವವಿದೆ. ಅಯೋಧ್ಯೆಯ ನಗರದಲ್ಲಿ ಇರುವ ಸುಂದರವಾದ ರತ್ನ ಮಂಟಪದಲ್ಲಿ ಶ್ರೀರಾಮನು ಸೀತಾ, ಭರತ, ಸೌಮಿತ್ರಿ, ಶತ್ರುಘ್ನ ಇತ್ಯಾದಿ ತನ್ನವರಿಂದ ಸ್ವಜನರಿಂದ ಕೂಡಿಕೊಂಡು ಸನಕಾದಿ ಮುನಿಗಳು, ವಸಿಷ್ಠಾದಿ ಸಿದ್ಧರು, ಉಪಾಧ್ಯಾಯರು, ಶುಕಾಚಾರ್ಯಾದಿಗಳ ನಿಸ್ಪೃಹ ಆದರ್ಶ ನಿವೃತ್ತಿ ಮಾರ್ಗದ ವಿಭೂತಿ ರೂಪವಾಗಿರುವ ಮುನಿಗಳು, ಅನ್ಯೈರ ಭಾಗವತೈಶ್ಚಾಪಿಯ ಮತ್ತು ಅನೇಕ ಭಾಗವತರು, ಕವಿರ್ ಹರಿರ್ ಅಂತರಿಕ್ಷ ಪ್ರಬುದ್ಧ ಪಿಪ್ಪಲಾಯನ ಆವಿರ್ಹೋತ್ರೋಥ ದ್ರುಮಿಲಶ್ಚಮ ಸಕ್ಕರ ಭಾಜನ ಮುಂತಾದ ಎಲ್ಲ ಭಾಗವೋತ್ತಮರಿಂದ ಸ್ತೂಯಮಾನ ಮಹರ್ನಿಶ, ಸ್ತುತಿಸಲ್ಪಟ್ಟವನಾಗಿ ವಿರಾಜಿಸಿರುವ ಆ ಶ್ರೀರಾಮನ ಕುರಿತು ಆಂಜನೇಯನ ಪ್ರಶ್ನೆ ಇದೆ. ಧೀಕ್ರಿಯಾ ಸಹಸ್ರಾಣಾಂ ಸಾಕ್ಷಿಣಂ ನಿರ್ವಿಕಾರಿಣಂ ಸ್ವರೂಪ ಧ್ಯಾನ ನಿರತಂ ಸಮಾಧಿ ವಿರಮೇ ಹರಿಂ. ಮನಸ್ಸಿನಲ್ಲಿ ಉಂಟಾಗುವ ಅನೇಕ ಕಲ್ಪನಾ ತರಂಗಗಳಿಗೆ ಸಮುದ್ರದಂತೆ ಕಾರಣವಾಗಿರುವ, ಅನೇಕ ಕಿರಣಗಳಿಗೆ ಸೂರ್ಯನಂತೆ ಕಾರಣಭೂತವಾಗಿರುವ, ಸಾಕ್ಷಿಯಾಗಿರುವ, ನಿರ್ವಿಕಾರಿಯಾದ ಆತ್ಮಸ್ವರೂಪ ನಿಷ್ಠವಾಗಿ ನಿಷ್ಠನಾಗಿ ಇರುವ ಆ ಶ್ರೀಹರಿ ಪರಮಾತ್ಮನು ಶ್ರೀರಾಮನು, ಆತನನ್ನು ಇಂಥ ಸ್ವರೂಪಭೂತವಾಗಿ ಇರುವ ಸ್ವರೂಪಭೂತನಾಗಿ ಇರುವ ಪರಬ್ರಹ್ಮರೂಪನಾದ ಶ್ರೀರಾಮನನ್ನು ಭಕ್ತ್ಯಾ ಶುಶ್ರೂಷೆಯ ರಾಮಂ ಸ್ತುವನ್ ಪಪ್ರಚ್ಛ ಮಾರುತಿ.
ಭಕ್ತಿಯಿಂದ ಶುಶ್ರೂಷೆಯನ್ನು ನಡೆಸುತ್ತಾ, ಸೇವೆಯನ್ನು ನಡೆಸುತ್ತಾ, ಅನೇಕ ಸ್ತುತಿ ಸ್ತೋತ್ರಗಳಿಂದ ಸಂತುಷ್ಟಪಡಿಸುತ್ತಾ ಮಾರುತಿ ರಾಮಂ ಪಪ್ರಚ್ಛ. ಮಾರುತಿಯು ಆಂಜನೇಯನು ಶ್ರೀರಾಮನನ್ನು ಕುರಿತು ಹೀಗೆಂದು ಕೇಳೋಣ. ರಾಮತ್ವಂ ಪರಮಾತ್ಮಾಸಿ ಸಚ್ಚಿದಾನಂದ ವಿಗ್ರಹ. ಹೇ ರಾಮ, ತ್ವಂ ಪರಮಾತ್ಮಾಸಿ, ನೀನು ಪರಮಾತ್ಮನೇ ಸರಿ. ಸಚ್ಚಿದಾನಂದ ವಿಗ್ರಹ, ಸಾಮಾನ್ಯ ಆಕಾರ, ಕಣ್ಣು ಮೂಗು ಕಿವಿ ಮುಂತಾದ ಅವಯವಗಳಿಂದ ಕೂಡಿಕೊಂಡಿರುವ ಯಾವುದೋ ಒಂದು ಮಾನುಷ ವಿಗ್ರಹ ನಿಂದಲ್ಲ, ಸಚ್ಚಿದಾನಂದ ವಿಗ್ರಹ. ಜಗತ್ತಿನ ಶುದ್ಧ ಸ್ವರೂಪದ ಇರುವಿಕೆ, ಬೆಳಗು ಬೆಳಗುವಿಕೆ, ಸ್ವಪ್ರಕಾಶದಿಂದಲೇ ಪ್ರಕಾಶಿಸುವಿಕೆ ಮತ್ತು ಆನಂದ, ಯಾವತ್ತೂ ಆನಂದವಾಗಿಯೇ ಇರುವಿಕೆ ಎಂಬುವಂಥ ಆ ಲಕ್ಷಣಗಳಿಂದ ನಿನ್ನ ಮೂರ್ತಿ ಎರಕಗೊಂಡಿದೆ. ಸಚ್ಚಿದಾನಂದ ಪರಬ್ರಹ್ಮವೇ ನೀ.